ವೀಕ್ಷಕರೇ, I C eight one four the Kandahar hijack ಎಂಬ ವೆಬ್ ಸೀರೀಸ್ ನೆಟ್ಫ್ಲಿಕ್ಸ್ ನಲ್ಲಿ ಪ್ರಸಾರ ಆಗ್ತಾ ಇದೆ.
Good evening, this is your captain speaking.
I regret, ये प्लेन हाईजैक हो चुका है।
ಈ ಸಿರೀಸ್ನ ನಿರ್ದೇಶಕರಲ್ಲಿ ಒಬ್ಬರಾದ ಅನುಭವ್ ಸಿನ್ಹಾ ಅವರು ಉಗ್ರಗಾಮಿಗಳ ಪಾತ್ರಗಳು ಬೋಲಾ ಮತ್ತು ಶಂಕರ್ ಎಂಬ ಕೋಡ್ ನೇಮ್ಗಳನ್ನು ಬಳಸಿದ್ದಾರೆ ಎಂಬ ಕಾರಣಕ್ಕೆ ಬಲಪಂಥೀಯ ಗುಂಪುಗಳ ಮತ್ತು ಗೋಧಿ ಮೀಡಿಯಾಗಳ ದಾಳಿಗೆ ಗುರಿಯಾಗಿದ್ದಾರೆ. ನೂರ ಎಪ್ಪತ್ತಾರು ಪ್ರಯಾಣಿಕರು ಇದ್ದ ಇಂಡಿಯನ್ ಏರ್ಲೈನ್ಸ್ ವಿಮಾನ I C eight one four ನೇಪಾಳದ ಕಠ್ಮಂಡುವಿನಿಂದ ದೆಹಲಿಗೆ ಡಿಸೆಂಬರ್ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಂದು ಹೊರಟಿತ್ತು. ಇದನ್ನ ಐದು ಜನ ಪಾಕಿಸ್ತಾನಿ ಉಗ್ರರು ಹೈಜಾಕ್ ಮಾಡಿದ್ರು. ನಂತರ ಬೇರೆ ಬೇರೆ ಸ್ಥಳಗಳಲ್ಲಿ ವಿಮಾನವನ್ನ ಇಳಿಸಿ ಕೊನೆಗೆ ಆಫ್ಘಾನಿಸ್ತಾನದ ಕಂದಹಾರ್ನಲ್ಲಿ ಇಳಿಸಿದ್ರು. ಏಳು ದಿನಗಳ ನಂತರ ಅಟಲ್ ಬಿಹಾರಿ ವಾಜಪೇಯಿ ನೇತೃತ್ವದ ಎನ್ ಡಿ ಎ ಸರ್ಕಾರ ಈ ಕಿಡ್ನಾಪರ್ಸ್ ಬೇಡಿಕೆಗಳನ್ನ ಒಪ್ಪಿಕೊಂಡಿತ್ತು. ಭಾರತದ ಜೈಲಿನಲ್ಲಿದ್ದ ಮೂವರು ಉಗ್ರರಾದ ಮೌಲಾನಾ ಮಸೂದ್ ಅಜರ್, ಅಹ್ಮದ್ ಒಮರ್ ಸಯೀದ್ ಶೇಖ್ ಮತ್ತು ಮುಷ್ತಾಕ್ ಅಹ್ಮದ್ ಜರ್ಗರ್ ಅವರನ್ನ ಅಪಹರಣ ಆದ ಪ್ರಯಾಣಿಕರಿಗೆ ಬದಲಾಗಿ ಬಿಡುಗಡೆ ಮಾಡಿದ್ರು. ಅದಾದ ಮೇಲೆ ಈ ಕಿಡ್ನಾಪರ್ಸ್ ಜನರನ್ನ ರಿಲೀಸ್ ಮಾಡಿದ್ರು. ಈ ಘಟನೆಯನ್ನ ಆಧರಿಸಿ ಮಾಡಿದಂತಹ I C eight one four the Kandahar hijack web series ಈಗ ನೆಟ್ಫ್ಲಿಕ್ಸ್ ನಲ್ಲಿ ಇದೆ. ಇದರಲ್ಲಿ ಅನುಭವ್ ಸಿನ್ಹಾ ಅವರು ವಿಮಾನ ಹೈಜಾಕ್ ಮಾಡಿದ ಉಗ್ರರನ್ನ ಭೋಲಾ ಮತ್ತು ಶಂಕರ್ ಎಂದು ಹೆಸರಿಟ್ಟಿದ್ದಾರೆ. ಇದು ಉಗ್ರರನ್ನ ವೈಟ್ ವಾಶ್ ಮಾಡುವ ತಂತ್ರ ಅಂತ ಹೇಳಿ ಸಾಮಾಜಿಕ ಜಾಲತಾಣಗಳಲ್ಲಿ ರೈಟ್ ವಿಂಗ್ಗಳು ಮತ್ತು ಗೋಧಿ ಮೀಡಿಯಾಗಳು ಪ್ರಚಾರ ಮಾಡ್ತಾ ಬಂದಿವೆ. ಕರ್ನಾಟಕದ ನ್ಯೂಸ್ ಏಟೀನ್ ಕನ್ನಡ ಎಂಬ ಮಾಧ್ಯಮ ಕೂಡ ಈ ಸುಳ್ಳನ್ನ ಪ್ರಸಾರ ಮಾಡಿತ್ತು. ಪೋಸ್ಟ್ ಕಾರ್ಡ್ ಸೇರಿದಂತೆ ಕೋಮು ಪ್ರಚೋದಕ ಮತ್ತು ಸುಳ್ಳು ಸುದ್ದಿಗಳನ್ನ ಹರಡುವ ಮಾಧ್ಯಮಗಳು ಈ ವಿಚಾರವನ್ನ ತಿರುಚಿ ದ್ವೇಷ ಹುಟ್ಟುಹಾಕುವಂತೆ ಮಾಡಿವೆ. ಆದರೆ ಸತ್ಯ ಏನು ಅಂತ ತಿಳಿದುಕೊಳ್ಳೋ ಕನಿಷ್ಠ ತಾಳ್ಮೆಯೂ ಇವರಿಗೆ ಇಲ್ಲ. I C eight one four ವಿಮಾನವನ್ನ ಅಪಹರಿಸಿದ ಕುರಿತು ಅನೇಕ ಸುದ್ದಿ ವರದಿಗಳನ್ನ ನಾವು ಗೂಗಲ್ನಲ್ಲಿ ನೋಡಬಹುದು. ಇವೆಲ್ಲವೂ ಇಬ್ಬರು ಅಪಹರಣಕಾರರು ಬೋಲಾ ಮತ್ತು ಶಂಕರ್ ಎಂಬ ಹೆಸರುಗಳನ್ನ ಬಳಸಿ ವರದಿಯನ್ನ ಮಾಡಿದೆ. ವಿಮಾನದಲ್ಲಿದ್ದ ಭೋಪಾಲ್ನ ದಂಪತಿಗಳ ಅನುಭವದ ಬಗ್ಗೆ ಡಿಸೆಂಬರ್ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ತರಂದು ಟೈಮ್ಸ್ ಆಫ್ ಇಂಡಿಯಾ ವರದಿಯೊಂದನ್ನು ಪ್ರಕಟ ಮಾಡಿತ್ತು. ಇದರಲ್ಲಿ ಬರ್ಗರ್, ಡಾಕ್ಟರ್, ಚೀಫ್, ಬೋಲಾ ಮತ್ತು ಶಂಕರ್ ಎಂದು ಉಗ್ರರು ತಮ್ಮನ್ನ ತಾವು ಪರಸ್ಪರ ಕರೆಸಿಕೊಳ್ತಾ ಇದ್ರು ಅಂತ ಈ ವರದಿ ಹೇಳತ್ತೆ. ಟಾಯ್ನ ಈ ವರದಿಯಲ್ಲಿ ಭಯಾನಕತೆಯನ್ನ ವಿವರಿಸುತ್ತಾ ಬೋಲಾ ಮತ್ತು ಬರ್ಗರ್ ಈ ಪ್ರಯಾಣಿಕರನ್ನ ಹೊಡಿತಾ ಇದ್ರು, ಡಾಕ್ಟರ್ ಮತ್ತು ಚೀಫ್ ಅಧಿಕಾರಿಗಳೊಂದಿಗೆ ಮಾತನಾಡ್ತಾ ಇದ್ರು ಎಂದು ಹೇಳುತ್ತೆ. ನೇಪಾಳ ಟೈಮ್ಸ್ನ ಪತ್ರಿಕೆ ಡಿಸೆಂಬರ್ ಮೂವತ್ತೊಂದು ಎರಡ್ ಸಾವಿರದ ಹತ್ತೊಂಬತ್ತರಂದು ಪ್ರಕಟಿಸಿದ remembering I C eight one four ಎಂಬ ವರದಿಯಲ್ಲಿ ಈ ವಿಮಾನದಲ್ಲಿದ್ದ ಸಂಜಯ್ ದಿತಾಲ್, ಅಲ್ಲಿದ್ದ ಐದು ಕಿಡ್ನಾಪರ್ಸ್ ಎಲ್ಲರಿಗೂ ಕೋಡ್ ನೇಮ್ಗಳು ಇದ್ದವು. ಮ್ಯಾನೇಜರ್, ಶಂಕರ್, ಬೋಲಾ, ಬರ್ಗರ್ ಮತ್ತು ಡಾಕ್ಟರ್ ಎಂದು ಹೇಳಿರುವುದು ವರದಿಯಾಗಿದೆ. ಫಿನಾನ್ಷಿಯಲ್ ಎಕ್ಸ್ಪ್ರೆಸ್ನಲ್ಲಿ ಮಾರ್ಚ್ ಆರು ಎರಡ್ ಸಾವಿರದ ಹತ್ತೊಂಬತ್ತರಂದು ಪ್ರಕಟವಾದ I C eight one four hijack ಅನ್ನುವಂತಹ ವರದಿಯಲ್ಲಿ ಪ್ರತಿಯೊಬ್ಬ ಕಿಡ್ನಾಪರ್ಸ್ ಕೋಡ್ ನೇಮ್ಗಳನ್ನ ಬಳಸಿರೋದು ಕೂಡ ಉಲ್ಲೇಖಿಸಿದ್ದಾರೆ. ಕೋಡ್ ನೇಮ್ ಬಳಸಿರೋದನ್ನ I C eight one four ರ flight engineer Anil K Jaggia ಕೂಡ ಒಪ್ಪಿಕೊಂಡಿದ್ದಾರೆ. ಅವರು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ತಮ್ಮ ಅನುಭವವನ್ನ I C eight one four hijacked the inside story ಅನ್ನುವಂತಹ ಪುಸ್ತಕದಲ್ಲಿ ಬರೆದಿದ್ದಾರೆ. ಎಲ್ಲಕ್ಕೂ ಮುಖ್ಯವಾಗಿ ಘಟನೆ ಮುಗಿದ ಒಂದು ವಾರದ ನಂತರ ಭಾರತ ಸರ್ಕಾರದ ಕೇಂದ್ರ ಗೃಹ ಸಚಿವಾಲಯ ಬಿಡುಗಡೆ ಮಾಡಿದ ಹೇಳಿಕೆಯಲ್ಲಿ ಈ ಕಿಡ್ನಾಪರ್ಸ್ ಚೀಫ್, ಡಾಕ್ಟರ್ ಶಂಕರ್ ಮತ್ತು ಬೋಲಾ ಎಂದು ತಮ್ಮನ್ನು ತಾವು ಕರೆಸಿಕೊಳ್ಳುತ್ತಿದ್ದ ಬಗ್ಗೆ ಹೇಳಿದೆ. ಹೈಜಾಕ್ ಸಮಸ್ಯೆ ಮುಗಿದ ನಂತರ ತನ್ನ ಮೊದಲ ಪತ್ರಿಕಾಗೋಷ್ಠಿಯಲ್ಲಿ ಆಗಿನ ಗೃಹ ಸಚಿವ ಎಲ್ ಕೆ ಅಡ್ವಾಣಿಯವರು ಐವರು ಕಿಡ್ನಾಪರ್ಸ್ ಅನ್ನ ಬಹಪಾಲ್ಪುರದ ಇಬ್ರಾಹಿಂ ಅಖ್ತರ್ ಅಲಿಯಾಸ್ ಅತರ್, ಕರಾಚಿಯ ಡಿಫೆನ್ಸ್ ಏರಿಯಾದ ನಿವಾಸಿ ಸನ್ನಿ ಅಹ್ಮದ್ ಖಾಜಿ, ಕರಾಚಿಯ ಗುಲ್ಮಶ್ ಅಖ್ತರ್, ಕಾಲೋನಿಯ ಮಿಶ್ರಿ ಜಹೂದ್ ಇಬ್ರಾಹಿಂ, ಸುಕ್ಕೂರ್ ನಗರದ ಶಾಕೀರ್ ಎಂದು ಗುರುತಿಸಿದ್ದಾಗಿ ಹೇಳಿದ್ರು. ಮುಂದುವರೆದು ಮೌಲಾನಾ ಅಜರ್ನ ಸಹೋದರ ಎಂದು ಕರೆಸಿಕೊಂಡಿರುವ ಇಬ್ರಾಹಿಂನನ್ನ ಮುಖ್ಯಸ್ಥ ಎಂದು, ಸಹೀದ್ನನ್ನ ಡಾಕ್ಟರ್ ಎಂದು, ಕಾಜಿಯನ್ನ ಬರ್ಗರ್ ಎಂದು, ಇಬ್ರಾಹಿಂನನ್ನ ಬೋಲಾ ಎಂದು, ಶಾಕೀರ್ನನ್ನ ಶಂಕರ್ ಎಂದು ಕೂಡ ಕರೆಯಲಾಗ್ತಿತ್ತು ಅಂತ ಈ ಅಡ್ವಾಣಿ ಅವರು ಹೇಳಿದ್ದಾರೆ. ಇದರಿಂದ ತಿಳಿಯೋದು ಏನಂದ್ರೆ I C eight one four the Kandahar hijack ನಲ್ಲಿ ಬಳಸಲಾಗಿರುವ ಬೋಲಾ ಮತ್ತು ಶಂಕರ್ ಎಂಬ ಕಿಡ್ನಾಪರ್ಸ್ ಹೆಸರು ಸೀರೀಸ್ಗೆ ಕತೆ ಮಾಡಿದವರ ಸೃಷ್ಟಿಯಲ್ಲ. ಕತೆಯನ್ನ ಬರೆಯುವಾಗ ನಿಜ ಘಟನೆಯನ್ನ ಅಧ್ಯಯನ ಮಾಡಿ ಕತೆ ಮಾಡಿದ್ದಾರೆ. ಕಿಡ್ನಾಪರ್ಸ್ ತಮ್ಮನ್ನ ತಾವು ಈ ರೀತಿಯಾದ ಹೆಸರುಗಳಿಂದ ಕರೆಸಿಕೊಂಡ ಬಗ್ಗೆ ಸ್ವತಃ ಆಗ ಕೇಂದ್ರದಲ್ಲಿದ್ದ ಬಿಜೆಪಿ ಸರ್ಕಾರವೇ ದೃಢೀಕರಿಸಿದೆ ಮತ್ತು ಒಪ್ಪಿಕೊಂಡಿದೆ. ಈ ವಿಚಾರದಲ್ಲಿ ಯಾವುದೇ ಅಧ್ಯಯನಗಳನ್ನ ಮಾಡದೆ ಗೋಧಿ ಮೀಡಿಯಾಗಳು ಮತ್ತು ಬಲಪಂಥೀಯರು ನಡೆಸುತ್ತಿರುವ ಸುಳ್ಳು ಪ್ರಚಾರ ಸತ್ಯಕ್ಕೆ ದೂರವಾಗುವಂಥವು ಮತ್ತೆ ತಲೆಬುಡವಿಲ್ಲದ ವಾದ ಅಂತಾನೆ ಹೇಳ್ಬೋದು. ಇದಿಷ್ಟು ಈ ಹೊತ್ತಿನ ಸುದ್ದಿಯಾಗಿತ್ತು. ಮತ್ತೆ ಮತ್ತೊಂದು ವಿಚಾರದೊಂದಿಗೆ ಸಿಗೋಣ. ಧನ್ಯವಾದಗಳು.